Abdul Razak,
Yes, please proceed.
ನಿನ್ನೆ ಮೊನ್ನೆ ನಡೆದಿರುವಂತ ಘಟನೆ ನಿಮಗ್ ಚೆನ್ನಾಗಿ ಗೊತ್ತಿದೆ.
ಹೌದು.
ನಾಯಿ ಮಟನ್ ಅಂತ ಹೇಳಿ ಜೈಪುರಿಂದ ಹಿಡಿದು ಬೆಂಗಳೂರವರೆಗೂ ತಗೊಂಬಂದು ಅಬ್ದುಲ್ ರಝಾಕ್ ಅವರು 12 ವರ್ಷದಿಂದ ಅಕ್ರಮವಾಗಿ ನಡೆಸ್ತಾ ಇದ್ದಾರೆ ಅಂತ ಒಂದು ವ್ಯಕ್ತಿ ದೂರು ಕೊಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ನಿಜವಾಗ್ಲೂ ಅಬ್ದುಲ್ ರಝಾಕ್ ಅವರು
ಹ್ಮ್
naayimaamsa ತಂದಿದ್ರಾ?
ಮ್ಯಾಮ್, ನಾನೊಬ್ಬ ಮುಸಲ್ಮಾನ.
ಹ್ಮ್
ನಾವು ನಾಯಿಯನ್ನ ಮುಟ್ಟೋದು ಇಲ್ಲ.
ಹ್ಮ್
ಇವಾಗ ನೀವು ಮಾಂಸ ತಿನ್ನುವ ಮತ್ತೆ ತಿನ್ನಿಸುವ ಮಾತು ಮಾತಾಡ್ತಿದ್ದೀರಾ.
ಹ್ಮ್
ಮತ್ತೆ ಯಾರಾದ್ರೂ ಏನಾದ್ರೂ ನಿಂತ್ಕೊಂಡು ಹೇಳಿದ್ರೆ ಅವರ ವ್ಯಕ್ತಿತ್ವ ಏನು, ಇವರ ಹಿನ್ನೆಲೆ ಏನು, ಇವರ ಉದ್ದೇಶ ಏನು, ಮೊದಲು ಅದನ್ನ ನೋಡ್ಬೇಕಾಗುತ್ತೆ.
ಹ್ಮ್ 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 ಆರೋಪ ಸಾವಿರ ಜನ ಸಾವಿರ ಮಾಡ್ಲಿ, ನಮಗದ್ ಬೇಡ.
ಅಲ್ಲ, ದಯವಿಟ್ಟು
ಮೆಸೇಜ್ ಸ್ಪ್ರೆಡ್ ಆಗ್ತಾ ಇರೋದೇನು ಅಂದ್ರೆ, congress ಸರ್ಕಾರ ಇದ್ದೋಗ್ಲೇ ಇದೆಲ್ಲ ನಡೆಯೋದು, congress ಅವ್ರ ಕುಮ್ಮಕ್ಕಿಂದ ಈ ತರ ಎಲ್ಲ ಅಬ್ದುಲ್ ರಝಾಕ್ ಅವ್ರು ಮಾಡ್ತಾ ಇದಾರೆ, congress ಅವರು ಒಳಗು ಪುನೀತ್ ಕೆರೆಹಳ್ಳಿನ ಬಂಧನ ಮಾಡಿದ್ರು, ಅಬ್ದುಲ್ ರಝಾಕ್ ಅವ್ರನ್ನ ಬಿಡ್ರು, ಯಾವುದೇ ತರ ಆಕ್ಷನ್ ತಗೊಂಡಿಲ್ಲ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ ಸರ್?
ರೋಡಲ್ಲಿ ನಾನು ಗಾಡಿ ಓಡಿಸ್ಕೊಂಡು ಹೋಗ್ತಾ ಇರ್ತೀನಿ, ನಾನು ಹೆಲ್ಮೆಟ್ ಹಾಕ್ತೀನೋ ಇಲ್ವೋ ಅದು ಟ್ರಾಫಿಕ್ ಪೊಲೀಸ್ನವ್ರು ಕೇಳಬೇಕು. ಅದಕ್ಕೆ ಸಂಧ್ಯಾ ಬಂದು ಪ್ರಶ್ನೆ ಮಾಡಿದ್ರೆ ಸಂಧ್ಯಾ ಟ್ರಾಫಿಕ್ ಪೊಲೀಸಾ?
ಪ್ರಶ್ನೆ ಮಾಡೋದಕ್ಕೆ being a citizen of India ಪ್ರತಿಯೊಬ್ಬರಿಗೂ ಪ್ರಶ್ನೆ ಮಾಡೋ ಒಂದು ಪಬ್ಲಿಕ್ ಲೈಫಲ್ಲಿ ಇದ್ದಾಗ, ಒಂದು ಬಿಸ್ನೆಸ್ ಮ್ಯಾನ್ ಆದಾಗ ಅನೇಕ ತರ ಕಸ್ಟಮರ್ಸ್ ನಿಮಗೆ ಸಿಕ್ಕಿರ್ತಾರೆ. ಯಾರೋ ಒಬ್ರು ನಿಮ್ ಕಸ್ಟಮರೇ ಆಗಿರ್ತಾರೋ ಇಲ್ಲ ಸ್ನೇಹಿತರೇ ಆಗಿರ್ತಾರೋ, ಅವ್ರಿಗೆ ಅನುಮಾನ ಬಂದಾಗ ಒಂದು ಪ್ರಶ್ನೆ ಮಾಡ್ತಾರೆ. ಆ ಪ್ರಶ್ನೆಗೆ ಇವಾಗ ನಾನೇ ಅದ್ ಅನ್ಕೊಳ್ಳಿ, ಇವಾಗ ನಾನ್ ಕೇಳಿದ್ದು congress ಸಪೋರ್ಟ್ ಮಾಡ್ತಾ ಇದೆಯಾ?
ಏನಂತ?
congress ನಿಮ್ ಇದ್ರಿಂದ ಬಚಾವ್ ಮಾಡ್ತಾ?
congress ಗೂ ನನಗೆ ಯಾವ ತರಹದ ಸಂಬಂಧ ಇಲ್ಲ. ನಾನು ಇದುವರೆಗೂ congress ಗೆ ಪ್ರೈಮರಿ ಮೆಂಬರೂ ಅಲ್ಲ.
ಹ್ಮ್
congress ಇಂದ ಕಟ್ಕೊಂಡು ನನಗೇನು ಮುಂದಕ್ಕೆ ಆಗಂಗೂ ಇಲ್ಲ, ನಾನೇನು ಪೊಲಿಟಿಕ್ಸಲ್ಲಿ ಬರಂಗೂ ಇಲ್ಲ. ಹಾ,
ಹ್ಮ್ ಯಾರಾದ್ರೂ congress ಲೀಡರ್ಸ್ ನಿಮಗ್ ಕಾಲ್ ಮಾಡಿದ್ರಾ ಸರ್?
ಎಲ್ಲಾ ಪೊಲಿಟಿಕಲ್ ಪಕ್ಷಗಳಲ್ಲಿ ಮೊದಲು ನನಗೆ JDS ideology ತುಂಬಾ ಇಷ್ಟವಾಗಿತ್ತು.
ಹ್ಮ್ ಹ್ಮ್
ಅದಕ್ಕೆ ನಾನು JDS ಬೆಂಬಲದಲ್ಲಿ ನಿಂತಿದ್ದೆ.
ಹ್ಮ್
ಒಂದು ಕಾರಣಕ್ಕೆ ನನಗೆ JDS ಇಷ್ಟ ಆಗಲಿಲ್ಲ. ನಾನು JDS ಅನ್ನ ಬಿಟ್ಟು congress ನ ಬೆಂಬಲ, congress ಸಪೋರ್ಟು, congress ಒಳ್ಳೆ ಪಾರ್ಟಿ ಅಂತ ಹೇಳ್ಬಿಟ್ಟು congress ಐಡಿಯಾಲಜಿನ ನಾನು ಮೆಚ್ಕೊಂಡೆ.
ಹ್ಮ್ ಹ್ಮ್ ಹ್ಮ್
JDS ಆದ ನಂತರ ನಾನು congress ಸಪೋರ್ಟ್ ಮಾಡಿದೆ. ಎಲ್ಲಿ ಹೋದ್ರೂ congress ಗೆ ಬೆಂಬಲ ಕೊಡ್ರಪ್ಪ, ದೇಶ ಉದ್ಧಾರ ಆಗಲಿ ಅಂತ ಹೇಳ್ಬಿಟ್ಟು ನಾನು congress ಸಪೋರ್ಟ್ ಮಾಡಿದೆ.
ಹ್ಮ್
ಐಡಿಯಾಲಜಿ ಇಷ್ಟ ಆಗಿದೆ, ನಾನು congress ಗೆ ಸಪೋರ್ಟ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ನಾನು ಕಾಂಗ್ರೆಸ್ಸಿ ಆಗಲ್ವಲ್ಲ,
ಸರ್, ಅದು ಅವರವರ ಇಷ್ಟ, ಯಾವ್ದು ಬೇಕು ಅದು ಅವರವರ ಇಷ್ಟ, ಯಾವ ಪಕ್ಷ ಬೇಕು, ಯಾವ ಊಟ ಬೇಕು, ಯಾವ ಬಟ್ಟೆ ಬೇಕು ಅಂತ ಸೆಲೆಕ್ಟ್ ಮಾಡುವಂಥದ್ದು ಪ್ರತಿಯೊಬ್ಬ ನಾಗರಿಕ ಪ್ರಜೆಗೆ ಅಧಿಕಾರ ಇದೆ, ಹಕ್ಕಿದೆ, ಅದು ಅವನಿಷ್ಟ.
ಅದು ನನ್ನ ಇಷ್ಟ ಅದು. ಹ್ಮ್
ಆದ್ರೆ ನಾನ್ ನಿಮ್ಮನ್ನ ಕೇಳೋದು, ನಿನ್ನೆ ಶುಕ್ರವಾರ ನಡೆದಂತ ಘಟನೆದಲ್ಲಿ ಯಾರಾದ್ರೂ congress ಲೀಡರ್ಸ್ ನಿಮ್ಗೆ ಸಪೋರ್ಟ್ ಮಾಡಿದ್ರಾ?
ಹ್ಮ್
Yes or no?
ನಾನು ಪೊಲಿಟಿಷಿಯನ್ ಅಲ್ಲ, ನಾನು ಪೊಲಿಟಿಕಲ್ ಪಾರ್ಟಿಗೆ ಬಿಲಾಂಗ್ ಆಗಿರೋನಲ್ಲ. ನನಗೆ congress ಗೆ ಯಾವ ಸಂದರ್ಭವೂ ಇಲ್ಲ.
ಮಾಡಿದ್ರಾ ಇಲ್ವೋ ಅಷ್ಟೇ.
ನನಗೆ ಯಾವ ಪೊಲಿಟಿಷಿಯನ್ ಇಂದ ಏನೂ ಆಗಂಗಿಲ್ಲ.
ಯಾವ ರಾಜಕಾರಣಿ ಕೂಡ ನಿಮ್ಮ ಮೇಲೆ ಒತ್ತಡ ಹಾಕಿ ಅವ್ರನ್ನ ಸೇವ್ ಮಾಡಿ ಅವ್ರನ್ನ ಇದ್ರಲ್ಲಿ ಸಿಕ್ಕಾಕ್ಸ್ಬೇಡಿ ಅಂತ ಯಾವ ಒತ್ತಡ ಸಹ ಯಾವೊಬ್ಬ congress ರಾಜಕಾರಣಿಯಿಂದ ಬಂದಿಲ್ಲ.
ಯಾರು ನನಗೆ
ಸತ್ಯ ಅಲ್ವಾ ಸರ್?
ಯಾರನ್ನ ಸೇವ್ ಮಾಡಿ ಯಾರನ್ನ ಉದ್ಧಾರ ಮಾಡಿ ಏನು?
ಅಬ್ದುಲ್ ರಝಾಕ್ ಅವ್ರನ್ನ ಸೇವ್ ಮಾಡಿ, because ನಿಮಗೆ ಗೊತ್ತಿರುತ್ತೆ ಪುನೀತ್ ಕೆರೆಹಳ್ಳಿ bjp ಅವರಂದ್ರೆ ಏನೋ ಒಂದು ಮುಸ್ಲಿಂ ಅವ್ರದ್ದು ಬಂತು ಅಂದ್ರೆ ಅದು congress congress ಅಂತ ಬಡ್ಕೊಳ್ಳುವಂತ ಜನ ಇದ್ದಾರೆ.
ಅಬ್ದುಲ್ ರಝಾಕ್ ಏನ್ ತಪ್ಪು ಮಾಡಿದಾನೆ ಅಂತ ಹೇಳ್ಬಿಟ್ಟು ಅಬ್ದುಲ್ ರಝಾಕ್ ಮೇಲೆ ಯಾರಾದ್ರೂ ಏನಾದ್ರೂ ಕ್ರಮ ತಗೊಳಕ್ಕೆ?
ಅದು ನಿಮ್ಮಿಂದಾನೇ ನಾನು ಡಾಕ್ಯುಮೆಂಟ್ಸ್ ಪಡ್ಕೊಂಡು ಮಾತಾಡಿ ಜನರಿಗೆ ತಿಳಿಸುವಂತ ಕೆಲಸ ಮಾಡೋಣ. ಯಾಕೆ ನಮ್ಮ ಬೆಂಗಳೂರಲ್ಲಿ, ನಮ್ಮ ಕರ್ನಾಟಕದಲ್ಲೇ ಹಳ್ಳಿ ಹಳ್ಳಿಗಳಲ್ಲೂ ಕುರಿಗಳಿದಾವಲ್ಲ, ಯಾಕೆ ಅಬ್ದುಲ್ ರಝಾಕ್ ಅವರು ರಾಜಸ್ಥಾನಿಂದ ಜೈಪುರಿಂದಾನೇ ತರಬೇಕು? ಅದು ಅಷ್ಟು 70 ಅವರ್ಸ್ ಮೇಲೆ ಫ್ರೀಸ್ ಮಾಡುವಂತ ಮಟ್ಟೆ ಆಗುತ್ತೆ, ಜನರು ಆರೋಗ್ಯ ಮೇಲೆ ಪರಿಣಾಮ ಬೀಳುತ್ತೆ. ಅದು ಕಲರ್ ಏನೋ ಯೂಸ್ ಮಾಡಿರ್ತಾರ ಅಂತ ಗೊತ್ತಾಯ್ತು, ಕೆಮಿಕಲ್ ಯೂಸ್ ಮಾಡಿರ್ತಾರೆ ಅಂತ ಗೊತ್ತಾಯ್ತು. ಯಾಕೆ ಅಬ್ದುಲ್ ರಝಾಕ್ ಅವರು ನಮ್ಮ ಕರ್ನಾಟಕದಲ್ಲಿ ಇಲ್ದಿರೋಂಥ ಕುರಿ ರಾಜಸ್ಥಾನಿಂದ ತರ್ತಾರೆ?
1920ರಲ್ಲಿ ರಸಲ್ ಅಂತ ಒಬ್ಬ ಬ್ರಿಟಿಷ್ ಅಧಿಕಾರಿ ಬೆಂಗಳೂರು ನಗರದಲ್ಲಿ ರಸಲ್ ಮಾರ್ಕೆಟ್ ಅಂತ ಅವರ ಹೆಸರಲ್ಲಿ ಒಂದು ಮಾರ್ಕೆಟ್ ಅನ್ನ ತಯಾರು ಮಾಡ್ತಾರೆ, ರಸಲ್ ಮಾರ್ಕೆಟ್.
ಗೊತ್ತಿದೆ.
ಟ್ಯಾನ್ರಿ ರೋಡ್ ಅಲ್ಲಿ ಒಂದು ಸ್ಲಾಟ್ ಹೌಸ್ ಅನ್ನ ಮಾಡ್ತಾರೆ. ಸಿಟಿ ಮಾರ್ಕೆಟ್ ಅಲ್ಲಿ NR road ಪಕ್ಕದಲ್ಲಿ ಒಂದು ಸ್ಲಾಟ್ ಹೌಸ್ ಅನ್ನ ಮಾಡ್ತಾರೆ.
ಹ್ಮ್
100 ವರ್ಷ ಹಳೆಯ ಸ್ಲಾಟ್ ಹೌಸ್ಗಳು ಆ ಕಾಲದಲ್ಲಿ ಬೆಂಗಳೂರು ನಗರದಲ್ಲಿ ಕನಿಷ್ಠ ಒಂದು 5 ಲಕ್ಷ ಜನರ ಪಾಪ್ಯುಲೇಷನ್ ಇತ್ತು, ಜನಸಂಖ್ಯೆ ಇತ್ತು.
ಹ್ಮ್ ಹ್ಮ್
100 ವರ್ಷಗಳಾದ್ರೂ ಕೂಡ ಇವತ್ತಿಗೂ ನಾವು ಅದೇ ಸ್ಲಾಟ್ ಹೌಸ್ ಅಲ್ಲಿ ಕುರಿಗಳನ್ನ ಕುಯ್ತಾ ಇದ್ದೀವಿ, ನಾವು ಅಲ್ಲಿಂದ ಬಿಸ್ನೆಸ್ ಮಾಡ್ತಾ ಇದ್ದೀವಿ.
ಹ್ಮ್
ನಮ್ ಕಡೆ ನೋಡೋರು ಯಾರೂ ಇಲ್ಲ. ಎಷ್ಟೋ ಸರ್ಕಾರಗಳು ಬಂದ್ವು ಹೋದ್ವು, ಸ್ವಾತಂತ್ರ್ಯ ಸಿಕ್ತು ಆವಾಗ್ಲೂ ನೋಡಿಲ್ಲ.
ಹ್ಮ್
ಸ್ವಾತಂತ್ರ್ಯ ಸಿಕ್ಕಿ 70 ಇಷ್ಟೊಂದು ವರ್ಷ ಆಯ್ತು, ಇವತ್ತು ಯಾರೂ ನೋಡ್ತಾ ಇಲ್ಲ. ನಾವು ಕುರಿಗಳನ್ನ ತಗೊಂಡ್ಬರೋದು ದೊಡ್ಡ ಲಾರಿಯಲ್ಲಿ.
ಓಕೆ.
ಆ ದೊಡ್ಡ ಲಾರಿಗಳನ್ನ ಸಿಟಿ ಲಿಮಿಟ್ ಒಳಗಡೆ ಬೆಳಿಗ್ಗೆ ಪೀಕ್ ಅವರ್ಸ್ ಇರುತ್ತೆ ಅಂತ ಎಂಟ್ರಿ ಕೊಡಲ್ಲ.
ಹ್ಮ್
ನಾವು ಪ್ರತಿ ಸಲ ಮಧ್ಯರಾತ್ರಿನೇ ಬರಬೇಕು ಅಂದ್ರೆ ಆಗಲ್ಲ.
ಹ್ಮ್
ಬಜಾರ್ಗಳು ಅರ್ಲಿ ಇನ್ the morning, ಮಧ್ಯರಾತ್ರಿ 4, 4:30 ಗಂಟೆ ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೂ ನಡೀತವೆ.
ಹ್ಮ್ ಹ್ಮ್ ಹ್ಮ್
ಬಜಾರ್ಗಳಲ್ಲಿ ನಾವು ಕುರಿಗಳನ್ನ ತಗೊಂಡು ನಾವು ಜಲ್ದಿ ರೀಚ್ ಆಗಕ್ಕಾಗಲ್ಲ.
ಹ್ಮ್
ಒಂದೊಂದ್ಸಲ ಬೆಂಗಳೂರು ಟ್ರಾಫಿಕ್ ಹೆಂಗೆ ಇವಾಗ ಜನರಲಿ ನಿಮಗೂ ಗೊತ್ತು, ಲೇಟ್ ಆಗ್ಬಿಡ್ತೀವಿ ನಾವು. ಗಾಡಿಗಳನ್ನ ತಗೊಬಂದು ಹೈವೇಯಲ್ಲಿ ನಿಲ್ಲಿಸ್ತೀವಿ.
ಹ್ಮ್
ಚಿಕ್ಕ ಚಿಕ್ಕ ಗಾಡಿಗಳು ತಗೊಂಡೋಗ್ಬೇಕು ನಾವು. ಟಾಟಾ ಏಸ್ನ ತಗೊಂಡೋಗಿ ಒಂದು 10-10 ಮರಿಗಳನ್ನ ಟಾಟಾ ಏಸ್ ಅಲ್ಲಿ ಹಾಕೊಂಡು ನಾವು ತಗೊಬಂದು ಸ್ಲಾಟ್ ರೋಸಲ್ಲಿ ಕುಯ್ದುಬಿಟ್ಟು ನಾವು ಡ್ರೆಸ್ಸಿಂಗ್ ಮಾಡಿ ನಾವು ಹಂಚಬೇಕು, ಅಂದ್ರೆ ಬಿಸ್ನೆಸ್ ಮಾಡಬೇಕು.
ಹ್ಮ್
ತುಂಬಾ ಕಷ್ಟ ಆಗ್ತಾ ಇದೆ.
ಹ್ಮ್
ಟೋಟಲ್ ನೀವು ಕೆಪಾಸಿಟಿ ಕೇಳಿದ್ರೆ 3000ಕ್ಕಿಂತ ಹೆಚ್ಚು ಮರಿಗಳನ್ನ ಆ ಸ್ಲಾಟ್ ಹೌಸ್ ಅಲ್ಲಿ ಕಟ್ ಮಾಡಕ್ಕೆ, ಸ್ಟೋರ್ ಮಾಡಕ್ಕೆ ಜಾಗ ಇಲ್ಲ.
ಓಕೆ.
3000 ಮರಿಗಳನ್ನ ನೀವು ಅಟ್ಲೀಸ್ಟ್ ಒಂದು ಜಾಗದಲ್ಲಿ ಇಡಬೇಕು ಅಟ್ ಎ ಟೈಮ್ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ.
ಹ್ಮ್
ಆಗೋದೇ ಇಲ್ಲ, ಚಾನ್ಸೇ ಇಲ್ಲ.
ಓಕೆ.
ಮ್ಯಾಕ್ಸಿಮಮ್ ಅಂದ್ರೆ 800 ಕುರಿಗಳನ್ನ ಇಕ್ಬೋದು ನೀವು ಅಟ್ ಎ ಟೈಮ್.
ಹ್ಮ್ ಹ್ಮ್
ನಾವು ತಗೊಂಬಂದು ಲಾರಿಗಳಲ್ಲೇ ಇಕ್ಕಿ 800 ಕುರಿಗಳನ್ನ ಕುಯ್ದಾದ್ಮೇಲೆ ಇದನ್ನ ತೆಗೆದು ಕುಯ್ದು ನಾವೆಲ್ಲ ಡ್ರೆಸ್ಸಿಂಗ್ ಮಾಡಿ ಆಯಾ ಜಾಗಗಳಿಗೆ ನಾವು ಹಂಚ್ಕೋಬೇಕು ಅಂತ ಹೇಳಿದ್ರೆ ತುಂಬಾ ತೊಂದರೆ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಪಾಪ್ಯುಲೇಷನ್ ಬೆಂಗಳೂರ್ದು 1.5 ಕೋಟಿ ಇದೆ.
ಹ್ಮ್ ಹೌದು.
ಗ್ರೇಟರ್ ಬೆಂಗಳೂರು ಲೆಕ್ಕ ಹಾಕಿದ್ರೆ ನೀವು ಆನೆಕಲ್ಲು, ಬಿಡದಿ, ನೆಲಮಂಗಲ ಇದೆಲ್ಲ ಒಳಗಡೆ ತಗೊಂಡ್ರೆ 2.5 ಕೋಟಿ ಆಗುತ್ತೆ.
ಹ್ಮ್
ಇವಾಗ 2.5 ಕೋಟಿ ಜನರಿಗೆ ನೀವು 6,000, 8,000, 10,000 ಕುರಿಗಳನ್ನ ಕುಯ್ದ್ರೆ ಹೆಂಗೆ ನೀವು ಮೇಂಟೈನ್ ಮಾಡೋಕ್ಕಾಗುತ್ತೆ, ಮ್ಯಾನೇಜ್ ಮಾಡೋಕ್ಕಾಗುತ್ತೆ?
ಹ್ಮ್ ಹ್ಮ್
ಚೌಲ್ಟ್ರಿಗಳೇ 3,600, 2,650 ದೊಡ್ಡ ಚೌಲ್ಟ್ರಿಗಳು.
ಹ್ಮ್
ಇಷ್ಟು ಚೌಲ್ಟ್ರಿಗಳಲ್ಲಿ ಮದುವೆಗಳು ನಡೆದಾಗ ಒಂದೊಂದು 100-100 ಕಿಲೋ ಆದರೂ ಒಂದು ಕೊಡಬೇಕು ಅಂತ ಹೇಳಿದ್ರೆ 30-30 ಸಾವಿರ ಕಿಲೋ ಪ್ರತಿದಿನ ಬೇಕಾಗಿರುತ್ತೆ.
ಹ್ಮ್
ಎಲ್ಲಿಂದ ಅಂತ ಅರೇಂಜ್ ಮಾಡ್ತೀರಾ? ಒಂದು.
ಹ್ಮ್
ಎರಡನೇದು, ಇವಾಗ ಪಬ್ಲಿಕ್ ಜಾಸ್ತಿ ಆಗಿ ಜನಸಂಖ್ಯೆ ಜಾಸ್ತಿ ಆಗಿರೋದ್ರಿಂದ ಡಿಮ್ಯಾಂಡು ಜಾಸ್ತಿ ಇದೆ.
ಓಕೆ.
ಈ ಸಂದರ್ಭದಲ್ಲಿ ಏನ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ರಾಜಸ್ಥಾನದಿಂದ ಇದು ಸಿರೋಹಿ ಅಂತ ಹೇಳೋದು ಒಂದು ಸ್ಪೆಷಲ್ ಬ್ರೀಡ್, ಇದು ಒಳ್ಳೆ ಬ್ರೀಡ್.
ಹ್ಮ್
ಇದು ಡೆಸರ್ಟ್ ರೀಜನ್ ಅಲ್ಲಿ ಹುಟ್ಟಿ ಬೆಳೆದಿರುವಂತ ಕುರಿ.
ಹ್ಮ್
Utmost nutritious and more value of protein ಅದರಲ್ಲಿ ಇರುತ್ತೆ.
ಓಕೆ.
ಪ್ರೋಟೀನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಯಾಕೆ ಅಂದ್ರೆ ಇದು ನೀರಿಲ್ಲ ಅಂತ ಹೇಳಿದ್ರು ತಡ್ಕೊಳ್ಳುತ್ತೆ ತಮಗೆ ತಾನು.
ಓಕೆ.
ಅಷ್ಟು ಒಳ್ಳೆ ಬ್ರೀಡ್ ಇದು.
ಹ್ಮ್ ಹ್ಮ್ ಹ್ಮ್
ತಗೊಬಂದು ನಾವು ಇಲ್ಲಿ ಬಿಸ್ನೆಸ್ ಮಾಡ್ತಿದ್ದೀವಿ. FSSAI ನಿಯಮದ ಪ್ರಕಾರ ನಾವು ಅಂಡರ್ 4 ಡಿಗ್ರೀಸ್ ಮೇಂಟೈನ್ ಮಾಡಿ ಹೈಜಿನಿಕಲಿ ಪ್ಯಾಕ್ ಮಾಡಿ ತಗೊಂಡ್ ಬರ್ತಾ ಇದ್ದೀವಿ.
ಹ್ಮ್ ಹ್ಮ್ But whatever it reflects on health ಅಲ್ವಾ sir? Because more than 70 hours.
No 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 madam, railways ವೆಬ್ಸೈಟ್ಗೆ ಹೋಗ್ಬಿಟ್ಟು time consume from Jaipur to Bangalore, Jaipur Mysore express.
ಹ್ಮ್ ಅಲ್ಲ, ನಾನು ಅದನ್ನೇ ಹೇಳ್ತಾ ಇಲ್ಲ. Time consumption from Jaipur to Bangalore ಹೇಳ್ತಾ ಇಲ್ಲ.
ಹಾಂ
ನಾನು ಹೇಳ್ತಾ ಇರೋದಂದ್ರೆ, ಈಗ ನೀವು ಕುರಿನ ಕಟ್ ಮಾಡಿ ಅದಕ್ಕೆಲ್ಲ ಏನೇನು ಮಾಡ್ಬೇಕು, ಅದನ್ನ ಪ್ಯಾಕ್ ಮಾಡಿ ಅದಕ್ಕೆ ಮೋರ್ ದೆನ್ ಒಂದು 4 to 5 hours ನೀವು ತಗೊಳ್ತೀರಾ ಸರ್?
ಹಾಂ
ನನಗೆ ಗೊತ್ತಿಲ್ಲ, ನನಗೆ ಅದ್ರ ಬಗ್ಗೆ ಅವೇರ್ ಇಲ್ಲ. ಎಷ್ಟು ಅವರ್ಸ್ ಆಗುತ್ತೆ ಒಂದು ಆಲ್ಮೋಸ್ಟ್ 90 ಬಾಕ್ಸ್ ಅಂದ್ರೆ ಅದನ್ನ ಪ್ಯಾಕ್ ಮಾಡೋಷ್ಟ್ರಲ್ಲಿ ಎಷ್ಟು ಅವರ್ಸ್ ಆಗುತ್ತೆ ಸರ್?
ಹ್ಞೂ 90 ಬಾಕ್ಸ್ ಪ್ಯಾಕ್ ಮಾಡೋಕ್ಕೆ ಏನೋ ಒಂದು ಬೇಡ ಅಂತ ಹೇಳಿದ್ರೆ ಒಂದೊಂದು ಬಾಕ್ಸ್ ಪ್ಯಾಕ್ ಮಾಡೋಕ್ಕೆ 10 ನಿಮಿಷ ಅಂತ ಹಾಕ್ಕೊಳ್ಳಿ.
ಅಂದ್ರೆ ಕುರಿನೆಲ್ಲ ಕಟ್ ಮಾಡಿ ಅದನ್ನೆಲ್ಲ ಫುಲ್ ಇದು ಮಾಡಿ ಪ್ಯಾಕ್ ಮಾಡೋಷ್ಟ್ರಲ್ಲಿ ಅಷ್ಟೇನಾ?
ಮ್ಯಾಮ್, ನೀವು ಕೇಳ್ತಿರೋ ಪ್ರಶ್ನೆ ಯಾವ ಥರ ಅಂತ ಹೇಳಿದ್ರೆ, ಇವಾಗ ಫಸ್ಟ್ ಕುರಿ ಕುಯ್ದಾದ್ಮೇಲೆ, ಇವಾಗ 90 ಕುರಿ ಕುಯ್ದಾದ್ಮೇಲೆ ಅದು ಎಷ್ಟಾಗುತ್ತೆ ಟೈಮ್ ಅಂತ ಹೇಳಿದ್ರೆ ಅದು ಲೆಕ್ಕ ಆ ಥರ ಬರಲ್ಲ.
ಹಾಂ.
ಜನರಲಿ ಏನು ಅಂತ ಹೇಳಿದ್ರೆ, ಒಂದು ಟೈಮಲ್ಲಿ ಸ್ಟಾರ್ಟ್ ಮಾಡ್ತೀವಿ ಕುಯ್ಯೋದು.
ಓಕೆ.
ಒಂದು 8 ಮರಿ 10 ಮರಿ ಆಗಿದ ತಕ್ಷಣ ಒಂದು 3 ಬಾಕ್ಸ್ ತೊಗೊಬರ್ತೀವಿ, ಪ್ಯಾಕ್ ಮಾಡ್ತೀವಿ.
ಹ್ಮ್ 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 100% ಸರ್.
ನಮಗೂ ಏನು ಅಂತ ಹೇಳಿದ್ರೆ, ಮಾಂಸ ತಿಂತೀರಾ ನೀವು? ಹಾಂ, ಮಾಂಸದಲ್ಲಿ ಒಂದು ಸ್ವಲ್ಪ ಆದರೂ ವಾಸನೆ ಬಂದರೆ ತಿಂತೀರಾ?
Never ever.
ಹಾಂ, ಇಷ್ಟೂ ಜನರು ಮಾಂಸ ತಿಂತಾರಲ್ಲ, ಅವ್ರಿಗೆ ಫೋನ್ ಮಾಡಿ ಕೇಳಿ, ಮಾಂಸ ತಿನ್ನುವಾಗ ಮಾಂಸದಲ್ಲಿ ಒಂದು ಸ್ವಲ್ಪ ವಾಸನೆ ಬಂದರೆ ಅಡ್ಜಸ್ಟ್ ಮಾಡ್ಕೋತೀಯಾ ಅಂತ ಕೇಳಿ.
ಹ್ಮ್ ನಾವು ತಿನ್ನೋದಿಲ್ಲ, ಯಾರು ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ.
ಅಕಸ್ಮಾತ್ ಹೋಟ್ಲಲ್ಲಿ ಏನಾದರೂ ಈ ಥರ ಸರ್ವ್ ಮಾಡಿದ್ರೆ ಕಂಪ್ಲೇಂಟ್ ಕೊಡ್ತಾರೆ ಜನ, ಏಯ್ ಏನೋ ಕೊಡ್ತಿದ್ಯಾ, ಕಾಸು ತಗೊಳ್ತಾ ಇಲ್ವಾ, ಏನು ಕೊಡ್ತಿದ್ಯಾ ಅಂತ ಕೇಳ್ತಾರೆ.
ಹೌದು. ಹ್ಮ್
ಅರ್ಥ ಆಯ್ತಾ?
ಹ್ಮ್ ಸ್ಮೆಲ್ ಬರಬಾರ್ದು ಅಂತೇಳಿ ಕೆಮಿಕಲ್ ವಿನಿಗರು ಏನೇನೋ ಹಾಕಿ ಏನೋ ಮಾಡ್ತಾರೆ ಅಂತ ಹೇಳ್ತಾ ಇದ್ರಪ್ಪ.
ಪ್ರಪಂಚದಲ್ಲಿ ಎಲ್ಲೂ ಕೂಡ ಯಾವುದೇ ತರಹದ ಕೆಮಿಕಲ್ ಇದುವರೆಗೂ ಆಗಿಲ್ಲ.
ಹ್ಮ್
ನೀವು ಮಾಂಸವನ್ನು ಹಾಕಿದ್ರೆ ಅದರಲ್ಲಿ ವಾಸನೆ ಹೋಗ್ಬಿಡೋ ಥರ, ಯಾಕೆಂದ್ರೆ ಮೇಲೆ ಕಂಟೆಂಟ್ ಹೋಗ್ಬಿಡ್ಬೋದು, ಒಳಗಡೆ ವಾಸನೆ ಇದ್ದೇ ಇರುತ್ತೆ.
ಹ್ಮ್ ಹ್ಮ್
ಅಕಸ್ಮಾತ್ ಆ ಥರ ಕೆಮಿಕಲ್ ನಿಮಗೆ ಸಿಕ್ಕಿದ್ರೆ ನನಗೆ ಹೇಳಿ.
ಹ್ಮ್ ಮಟನ್ನ ಪಾರ್ಸಲ್ ಮಾಡ್ತಾ ಇರೋದು ಅಲ್ಲಿಂದ, ಬಟ್ ಫಿಶ್ ಅಂತ ಇಲ್ಲಿ ಸ್ಟಿಕ್ಕರ್ ಹಾಕಿದ್ದಾರೆ ಯಾಕೆ ಅಂತ. ಅದಕ್ಕೆ ನಿಮ್ಮ ಹತ್ರನೇ ಮಾಹಿತಿ ಪಡ್ಕೊಳ್ಬೇಕಂತಾನೆ ಕಾಲ್ ಮಾಡಿದ್ದು.
FSSAI licence ತಗೊಂಡ್ರೆ, FSSAI licence for perishable products ಅಂತ ನೀವು ತಗೊಂಡ್ರೆ, ಅವರು ಲೈಸೆನ್ಸು ಪೆರಿಷೇಬಲ್ ಪ್ರಾಡಕ್ಟ್ಸ್ಗೆ ಕೊಟ್ಟಾಗ ಪೆರಿಷೇಬಲ್ ಪ್ರಾಡಕ್ಟ್ಸ್ ಅಲ್ಲಿ ಮೀನು ಬರುತ್ತೆ, ಕೋಳಿನೂ ಬರುತ್ತೆ, ಮೇಕೆನೂ ಬರುತ್ತೆ, ಕುರಿನೂ ಬರುತ್ತೆ, ಮೊಟ್ಟೆನೂ ಬರುತ್ತೆ.
ಹ್ಮ್ ಹ್ಮ್ ಅದೇ ನೀವು ಅದೇ ಏನ್ ಬರುತ್ತೋ ಅದನ್ನ ಹಾಕ್ಬೋದಲ್ವಾ ಸರ್? ಫಿಶ್ ಅಂತಾನೆ ಯಾಕೆ ಹಾಕಿದ್ರು ಸ್ಟಿಕ್ಕರ್ ಅವರು ಅಂತ ಪ್ರಶ್ನೆ.
ನೋಡಿ, 90 ಬಾಕ್ಸ್ಗಳನ್ನ ಪ್ಯಾಕ್ ಮಾಡಿ ಅದ್ರ ಒಳಗಡೆ ನಾವು ಮೀಟನ್ನ ಸ್ಟೋರ್ ಮಾಡಿ ಅದ್ರ ಮೇಲೆ ಸ್ಟಿಕ್ಕರ್ ಹಾಕ್ತೀವಲ್ಲ, ಆ ಸ್ಟಿಕ್ಕರ್ ಮೇಲೆ ಏನ್ ಬರ್ದಿರ್ಬೇಕು ಏನ್ ಬರ್ದಿರಬಾರ್ದು ಅಂತ FSSAI ಹೇಳಿಲ್ಲ.
ಹ್ಮ್ ಹ್ಮ್ ಓಕೆ. ಓಕೆ.
ಆದ್ರೆ ಪ್ಯಾಕ್ ಮಾಡಿದ ನಂತರ ಮೇಲೆ FSSAIದು ಲೈಸೆನ್ಸ್ ನಂಬರ್ ಡಿಸ್ಪ್ಲೇ ಮಾಡಿ ಪ್ಯಾಕಿಂಗ್ ಡೇಟ್ ಹಾಕಿ ಇದು ಎಷ್ಟು ದಿನಗಳ ಒಳಗಡೆ ನೀವು ಕನ್ಸ್ಯೂಮ್ ಮಾಡಬೇಕು ಅನ್ನೋದನ್ನ ನಾವು ಸ್ಪಷ್ಟಪಡಿಸಿರಬೇಕು.
ಹ್ಮ್ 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 ಓಕೆ.
ಅದನ್ನೆಲ್ಲ ನಾವು ಮೇಂಟೈನ್ ಮಾಡ್ತಾ ಇದೀವಿ.
ಇದ್ರ ಬಗ್ಗೆ ಧ್ವನಿ ಎತ್ತಿ ಮಾತಾಡಿದಾಗ ಕೆಲವೊಂದಷ್ಟು ಪ್ರಶ್ನೆಗಳು ಬಂತು. Because ನಾನು congress ಫೇವರು ಅಲ್ಲ, ಮುಸ್ಲಿಂ ಅವ್ರ ಫೇವರು, ನಾವೆಲ್ಲ ಮನುಷ್ಯರು, ಮಾನವ ಜಾತಿಯವರು, ಎಲ್ಲರ ಮೈಲಿ ಹರಿತಾ ಇರೋದು ಬ್ಲಡ್ಡೇ, ಇರೋದು ಒಂದು ಹೆಣ್ಣು ಗಂಡು ಅಷ್ಟೇ.
ಹೌದು. ಹ್ಮ್
ಇಲ್ಲಿ ಏನಾದ್ರೂ ಆಯ್ತು ಅಂದ್ರೆ ಪ್ರಶ್ನೆ ಮಾಡೋರ್ಗೆ ಹಕ್ಕಿತ್ತಂದ್ರೆ ಪ್ರಶ್ನೆ ಮಾಡಿ, ಯಾರನ್ನು ಡೈವರ್ಟ್ ಮಾಡಕ್ ಹೋಗ್ಬೇಡಿ ಅಲ್ವಾ?
ಹ್ಮ್
ನಾನು ಜನರಿಗೆ ಹೇಳೋದಿದು ಆಬ್ವಿಯಸ್ಲಿ.
ಹ್ಮ್ ಹ್ಮ್ ಹ್ಮ್
ನಿನ್ನೆ ಅಬ್ದುಲ್ ರಝಾಕ್ ಅವ್ರು ತಪ್ಪಿತ್ತ? ತಪ್ಪಿದ್ರೆ ಕಾನೂನು ಅಡಿದಲ್ಲಿ ಕಾನೂನು ಶಿಕ್ಷೆ ಎಲ್ಲರಿಗೂ ಒಂದೇ.
ಇಲ್ಲ, ಖಂಡಿತ ಕೇಳಿಸ್ಕೊಳ್ಳಿ.
ಆಯ್ತು. ಹ್ಮ್ ಹೇಳಿ.
ಫಿಶ್ ಯಾಕೆ ಸ್ಟಿಕ್ಕರ್ ಹಾಕಿದ್ರಿ?
ಹ್ಮ್
ಪ್ಯಾಕಿಂಗ್ ಮಾಡುವಾಗ ಸೆಲೋ ಟೇಪ್ ಹಾಕ್ತಾರಲ್ಲ, ರೈಟ್ ರೌಂಡ್ ಟೇಪ್ ಕಟ್ತಾರಲ್ಲ, ಆ ಟೇಪ್ ಮೇಲೆ ಫಿಶ್ ಚಿತ್ರ ಇತ್ತು.
ಹ್ಮ್ ಓಕೆ. ಓಕೆ.
ಅದರಿಂದ ಯಾರು ನಮಗೆ ಪ್ರಶ್ನೆ ಮಾಡಂಗಿಲ್ಲ, ನೀವು ಏನಕ್ಕೆ ಫಿಶ್ ಹಾಕಿದ್ರಿ, ಕೋತಿ ಹಾಕಿದ್ರಿ, ನಾಯಿ ಹಾಕಿದ್ರಿ, ನರಿ ಹಾಕಿದ್ರಿ ಅಂತ.
ಹ್ಮ್ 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 okay.
ಸ್ಟಿಕ್ಕರ್ ಅದು sticker.
Hmm
But on the LR copy, LR ಅಂತ ಹೇಳಿದ್ರೆ ನೀವು ಟ್ರಾನ್ಸ್ಪೋರ್ಟ್ ಮಾಡುವಾಗ ನೀವು ಹೋಗ್ಬಿಟ್ಟು ಕಾರ್ಗೋ ಡಿಪಾರ್ಟ್ಮೆಂಟ್ ಅಲ್ಲಿ ನಾನು ಏನ್ ತಗೊಂಡು ಹೋಗ್ತಿದ್ದೀನಿ ಅನ್ನೋದನ್ನ ಇಂಡಿಯನ್ ರೈಲ್ವೇಸ್ಗೆ ಡಿಕ್ಲೇರ್ ಮಾಡಬೇಕು.
hmm ಹ್ಮ್ ಓಕೆ.
ಇಂಡಿಯನ್ ರೈಲ್ವೇಸ್ಗೆ ಡಿಕ್ಲೇರ್ ಮಾಡಿ ನೀವು ಎಷ್ಟು ಕೆಜಿ ಇದೆ ಅಷ್ಟು ಕೆಜಿಗೆ ಇಷ್ಟು ರೂಪಾಯಿ ಅಂತ ದುಡ್ಡು ಕಟ್ಟಬೇಕು.
ಓಕೆ.
ಆ LR copy ಮೇಲೆ ಮಟನ್ ಸ್ಲ್ಯಾಶ್ ಐಸ್ ಅಂತ ಹಾಕಿರ್ತೀವಿ ನಾವು.
ಓಕೆ.
ಅದು ನನ್ನ ಹತ್ರ ಪ್ರೂಫ್ ಇದೆ, ಆಯ್ತಾ?
ಓಕೆ. Oh ಫೈನ್.
ಜೈಪುರಿಂದ ತರುವಾಗ ಜೈಪುರಿನ ಒಬ್ಬ ಡಾಕ್ಟರ್ ಅದನ್ನ ಸರ್ಟಿಫೈ ಮಾಡಿರಬೇಕು.
ಹ್ಮ್ ಹ್ಮ್
ಈ ಕುರಿಗಳು ಇಲ್ಲಿ ಕುಯ್ತಿರುವಾಗ ಈ ಕುರಿಗಳು ಹೆಲ್ದಿ ಆಗಿವೆ, ಆ ಕುರಿಗಳಿಗೆ ಕಾಯಿಲೆ ಬಂದಿದ್ರೆ ನಾವು ಕುಯ್ಯಂಗಿಲ್ಲ.
ಸೊ ಅದು ಸರ್ಟಿಫೈಡ್ ಕಾಪಿ ಇದೆಯಾ ಸರ್?
ಆ ಸರ್ಟಿಫಿಕೇಟ್ ಇರಬೇಕು, ಇಲ್ಲ ಅಂತ ಹೇಳಿದ್ರೆ you will be arrested.
S.
ಅರ್ಥ ಆಯ್ತಾ?
ಹ್ಮ್ ಹ್ಮ್
ಅದೆಲ್ಲ ಇಟ್ಕೊಂಡು ಡಾಕ್ಯುಮೆಂಟೇಶನ್ ಇಟ್ಕೊಂಡು ಎಲ್ಲ ಮಾಡಿ ನಾವು ಕುರಿಗಳನ್ನ ಪ್ಯಾಕ್ ಮಾಡಿ ಇಲ್ಲಿ ತಗೊಂಡ್ಬಂದಿದ್ವಿ.
ಹ್ಮ್ ಹ್ಮ್
ದುರುದ್ದೇಶದಿಂದ ನಮಗೆ ಬ್ಲ್ಯಾಕ್ ಮೇಲ್ ಮಾಡಿ ನಮ್ಮಿಂದ ರೋಲ್ ಕಾಲ್ ಪಡ್ಕೊಳ್ಳೋಕ್ಕೆ ಪ್ರಯತ್ನ ಪಡೆದ ವ್ಯಕ್ತಿ ಇವತ್ತು ಜೈಲಲ್ಲಿ ಕೂತಿದ್ದಾನೆ.
ಹ್ಮ್ ಹ್ಮ್
ಅವನ್ ಬಂದ್ಬಿಟ್ಟು ಅವನ ಏನೋ ಒಂದು ದುರುದ್ದೇಶ ಅದ್ರಲ್ಲಿ ಈಡೇರಿಸಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ರಿವೆಂಜ್ಗೋಸ್ಕರ ಒಂದು ಷಡ್ಯಂತ್ರ ರಚಿಸಿ ಇದು naayimaamsa ಅಂತ ಹೇಳಿದ್ದು.
ಹ್ಮ್ ಹ್ಮ್
ಆದ್ರೆ ಈ ರಿಜ್ವಾನ್ ಖುರೇಶಿ ಅನ್ನೋನು, ಇವನು ಮೊದಲು ಇದೇ ಬಿಸ್ನೆಸ್ ಮಾಡ್ತಿದ್ದ, ಇವನು ಬಾಕ್ಸ್ ಮೀಟ್ ತರಿಸ್ತಾ ಇದ್ದ.
ಹ್ಮ್ ಹ್ಮ್ ಹ್ಮ್
ಇವನು ಏನ್ ಮಾಡ್ತಿದ್ದ ಅಂತ ಹೇಳಿದ್ರೆ, 2.5 ಕೋಟಿ ರೂಪಾಯಿಯಲ್ಲಿ ಸಾಲ ಮಾಡಿಬಿಟ್ಟು ಜೈಪುರಲ್ಲಿ.
ಹ್ಮ್
ನೀವು ನನ್ಗೆ ಜಸ್ಟ್ ಒಂದು ನಿಮಿಷ ಕೊಡಬೇಕು.
ಹ್ಮ್ ಹ್ಮ್ ಓಕೆ.